ವರದಿ Prashant S Nagnuri.
Public network T V Karnataka.
ಅಂಕ ಗಳಿಸಿ ಅತಿ ಹೆಚ್ಚಿನ ಮತಗಳನ್ನು ಪಡೆದಂತ ಸಾಮಾನ್ಯ ಮತಕ್ಷೇತ್ರದ ಫಸ್ಟ್ ಫಲಿತಾಂಶವನ್ನು ಘೋಷಣೆ ಮಾಡ್ತೇವೆ. ಅಪ್ಪ ಗಂಧ ಗುರ್ಲಿಂಗಪ್ಪ ಈಶ್ವರಪ್ಪ, ಪಟ್ಟಣಶೆಟ್ಟಿ ಸೋಮಶೇಖರ್ ಸಾತಪ್ಪ, ನೂಲಿ ಶಿವಾನಂದ ವೀರಪ್ಪ, ತೇರ್ನಿ ಮಲ್ಲಿಕಾರ್ಜುನ್ ಶಿವಲಿಂಗ್, ಹೆದುಶೆಟ್ಟಿ ಸಿದ್ದೇಶ್ವರ್ ಚನ್ನಬಸಪ್ಪ, ಪಾಟೀಲ್ ಚಂದ್ರಶೇಖರ್ ಮಲಗೌಡ, ಪಾಟೀಲ್ ಶಂಕರಗೌಡ ಲಕಂಗೌಡ, ಪಾಟೀಲ್ ಸುಭಾಷ್ ಮಲಗೌಡ. ಸಾಮಾನ್ಯ ಮುಗಿತಿದ್ದು. ಮಹಿಳಾ ಕ್ಷೇತ್ರದಲ್ಲಿ ನಾಯಿಕ್ ಗೌರವ ಗುರ್ಷಿದ್, ಹುಂಡೇಕರ್ ಸುವರ್ಣ ಕಾಡಪ್ಪ. ಹಿಂದೂ ದಯ ವರ್ಗದಲ್ಲಿ ಪೋದ್ದಾರ್ ಮೌನೇಶ್ವರ್ ಸುರೇಶ್. ಇವರೆಲ್ಲರೂ ಹೆಚ್ಚಿನ ಮತಗಳನ್ನು ಪಡೆದು ಇವತ್ತಿನ ಚುನಾವಣೆಯಲ್ಲಿ ಆಯ್ಕೆಯಾಗಿರುತ್ತಾರೆ. ಅದೇ ರೀತಿ ಅದೇ ರೀತಿ ಇನ್ನೊಂದು ಇಪ್ಪತ್ ಇಪ್ಪತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ಬ್ಯಾಂಕಿನ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದಂತವರು ಹಿಂದುಳಿದ ಬ ವರ್ಗ ಕ್ಷೇತ್ರದಿಂದ ಸಾಂಬಾರೆ ಪ್ರಭು ವೀರಭದ್ರಪ್ಪ, ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ಬಾಗಲಕೋಟೆ ರಾಜ್ಕುಮಾರ್ ಮಹಾದೇವ್, ಪರಿಶಿಷ್ಟ ಮಂಗಡ ಕ್ಷೇತ್ರದಿಂದ ಕೋಟಾಗೋಳ್ ಮಲ್ಲಿಕಾರ್ಜುನ್ ಭೀಮಪ್ಪ. ಚುನಾವಣೆಯಲ್ಲಿ ಹೆಚ್ಚು ಅಂಕಗಳನ್ನು ಪಡೆದಿರುವಂತವರು ರೌದಿ ವಿಜಯಕುಮಾರ್ ಬಾಳಪ್ಪ ಅವರು ನಾಲ್ಕುನೂರ ಮೂವತ್ತೆರಡು, ಗಂಧ ಗುರ್ಲಿಂಗಪ್ಪ ಈಶ್ವರಪ್ಪ ನಾಲ್ಕುನೂರ ಇಪ್ಪತ್ನಾಲ್ಕು, ಪಟ್ಟಣಶೆಟ್ಟಿ ಸೋಮಶೇಖರ್ ಸಾತಪ್ಪ ಮುನ್ನೂರ ತೊಂಬತ್ತೊಂಬತ್ತು, ನೂಲಿ ಶಿವಾನಂದ ವೀರಪ್ಪ ಮುನ್ನೂರ ಎಂಬತ್ತೆಂಟು, ತೇರ್ನಿ ಮಲ್ಲಿಕಾರ್ಜುನ್ ಶಿವಲಿಂಗ ಮುನ್ನೂರ ಎಪ್ಪತ್ತೆಂಟು, ಹೆದ್ದುಶೆಟ್ಟಿ ಸಿದ್ದೇಶ್ವರ್ ಚನ್ನಬಸಪ್ಪ ಮುನ್ನೂರ ಎಪ್ಪತ್ತೆರಡು, ಪಾಟೀಲ್ ಚಂದ್ರಶೇಖರ್ ಮಲಗೌಡ ಮುನ್ನೂರ ಐವತ್ಮೂರು, ಪಾಟೀಲ್ ಶಂಕರಗೌಡ ಲಕಂಗೌಡ ಮುನ್ನೂರ ಮೂವತ್ತೇಳು, ಪಾಟೀಲ್ ಸುಭಾಷ್ ಮಲಗೌಡ ಎರಡ್ನೂರ ಐವತ್ತೇಳು. ಅತಿ ಹೆಚ್ಚು ಅಂಕಗಳನ್ನು ಪಡೆದವರು ನಾಯಿಕ್ ಗೌರವ ಗುರ್ಷಿದ್ ನಾಲ್ಕುನೂರ ಇಪ್ಪತ್ತೆರಡು, ಹುಂಡೇಕರ್ ಸುವರ್ಣ ಕಾಡಪ್ಪ ಮುನ್ನೂರ ಮೂವತ್ತೊಂದು. ಅದೇ ರೀತಿ ಹಿಂದುಳಿದ ವರ್ಗದಲ್ಲಿ ಪೋದ್ದಾರ್ ಮೌನೇಶ್ವರ್ ಸುರೇಶ್ ನಾಲ್ಕುನೂರ ಹದಿನೈದು. ಇವತ್ತಿನ ಚುನಾವಣೆಯಲ್ಲಿ ತಾವೆಲ್ಲರೂ ಸಹಕರಿಸಿ ಸಮಾಧಾನ ರೀತಿಯಲ್ಲಿ ಚುನಾವಣೆ ಜರುಗಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.
Hukkeri breaking. Hukkeri urban bank ಚುನಾವಣೆ ನಡೆದು ಸಹಕಾರಿ ಪ್ಯಾನೆಲ್ ಅಭ್ಯರ್ಥಿಗಳನ್ನ ಪ್ರಚಂಡ ಬಹುಮತಗಳಿಂದ ಆರಿಸಿ ತಂದ ಮತದಾರರು. ಹೌದು ವೀಕ್ಷಕರೇ, ದಿನಾಂಕ ಇಪ್ಪತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬ್ಯಾಂಕ್ ಚುನಾವಣೆಯ ಆಡಳಿತ ಮಂಡಳಿಗೆ ಮೂರು ಸ್ಥಾನಗಳ ಅವಿರೋಧ ಆಯ್ಕೆ ಕೂಡ ಆಗಿವೆ. ಹಿಂದುಳಿದ ಬ ವರ್ಗದಲ್ಲಿ ಪ್ರಭು ಸಾಂಬಾರಿ, ಪರಿಶಿಷ್ಟ ಜಾತಿ ವರ್ಗದಲ್ಲಿ ರಾಜು ಬಾಗಲಕೋಟೆ, ಪರಿಶಿಷ್ಟ ಪಂಗಡ ವರ್ಗದಲ್ಲಿ ಮಲ್ಲಿಕಾರ್ಜುನ್ ಕೋಟ್ಯಾಗೋಳ್, ಹೀಗೆ ಒಟ್ಟು ಮೂರು ಜನ ಆಯ್ಕೆಯಾಗಿದ್ದಾರೆ. ಇನ್ನುಳಿದ ಸ್ಥಾನಗಳಿಗೆ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮತದಾನ ಭರ್ಜರಿಯಾಗಿ ನಡೆದು ಸಹಕಾರಿ ಪೆನಲ್ನಿನ ಅಭ್ಯರ್ಥಿಗಳನ್ನ ಮತದಾರರು ಬಹುಮತಗಳಿಂದ ಆರಿಸಿಕೊಟ್ಟರೆ, ಅ ವರ್ಗದ ಅಭ್ಯರ್ಥಿಯಾದ ಮೌನೇಶ್ ಪೋತದಾರ್ ಇವರನ್ನು ಕೂಡ ಪ್ರಚಂಡ ಬಹುಮತದಿಂದ ಆರಿಸಿಕೊಟ್ಟಿದ್ದಾರೆ. ಹೀಗೆ ಚುನಾವಣೆಯ ಫಲಿತಾಂಶ ಕುತೂಹಲಕಾರಿಯಾಗಿದೆ. ಈ ಆಡಳಿತ ಮಂಡಳಿಯ ಚುನಾವಣೆ ಚುನಾವಣೆಯ ಅಭ್ಯರ್ಥಿಗಳು: ಸಾಮಾನ್ಯ ಕ್ಷೇತ್ರದಲ್ಲಿ ವಿಜಯಕುಮಾರ್ ಬಾಳಪ್ಪ ರೌದಿ ನಾಲ್ಕುನೂರ ಮೂವತ್ತೆರಡು ಮತ, ಗುರ್ಲಿಂಗ್ ಈಶ್ವರಪ್ಪ ಗಂಧ್ ನಾಲ್ಕುನೂರ ಇಪ್ಪತ್ನಾಲ್ಕು ಮತ, ಸೋಮಶೇಖರ್ ಸಾತಪ್ಪ ಪಟ್ಟಣಶೆಟ್ಟಿ ಮೂರ್ನೂರ ತೊಂಬತ್ತೊಂಬತ್ತು ಮತ, ಶಿವಾನಂದ್ ವೀರಪ್ಪ ನೂಲಿ ಮೂರ್ನೂರ ಎಂಬತ್ತೆಂಟು ಮತ, ಮಲ್ಲಿಕಾರ್ಜುನ್ ಶಿವಲಿಂಗ್ ತೇರ್ನಿ ಮೂರ್ನೂರ ಎಪ್ಪತ್ತೆಂಟು ಮತ, ಸಿದ್ದೇಶ್ವರ್ ಚನ್ನಬಸಪ್ಪ ಹೆದುರಿ ಹೆದ್ದೂರಿ ಶೆಟ್ಟಿ ಮೂರ್ನೂರ ಎಪ್ಪತ್ತೆರಡು ಮತ, ಚಂದ್ರಶೇಖರ್ ಮಲ್ಗೌಡ ಪಾಟೀಲ್ ಮೂರ್ನೂರ ಐವತ್ತೆರಡು ಮತ, ಶಂಕರಗೌಡ ಲಕಂಗೌಡ ಪಾಟೀಲ್ ಮೂರ್ನೂರ ಮೂವತ್ತೇಳು ಮತ, ಸುಭಾಷ್ ಮಲ್ಗೌಡ ಪಾಟೀಲ್ ಎರಡ್ನೂರ ಐವತ್ತೇಳು ಮತಗಳನ್ನು ಪಡೆದು ಸಾಮಾನ್ಯ ಕ್ಷೇತ್ರದಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳು. ಮಹಿಳಾ ಮೀಸಲು ಕ್ಷೇತ್ರದಲ್ಲಿ ಗೌರವ ಗುರುಸಿದ್ ನಾಯ್ಕ್ ನಾಲ್ಕುನೂರ ಇಪ್ಪತ್ತೆರಡು ಮತ, ಸುವರ್ಣ ಕಡಪ ಕುಂಡೇಕಾರ್ ಮೂರ್ನೂರ ಮೂವತ್ತೊಂದು ಮತ, ಅವರ್ಗ ಮೀಸಲು ಕ್ಷೇತ್ರದಲ್ಲಿ ಮೌನೇಶ್ವರ್ ಸುರೇಶ್ ಪೋತದಾರ್ ನಾಲ್ಕುನೂರ ಹದಿನೈದು ಮತ. ಹೀಗೆ ಎಲ್ಲ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಬಹುಮತಗಳನ್ನು ಪಡೆದು ಜಯಶಾಲಿಯಾಗಿ ಆಡಳಿತ ಮಂಡಳಿಯ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ವರದಿ Prashant S Nagnuri, Public Network T V, Karnataka.